Hi, welcome back to Hema_Shekhar Vlogs YouTube channel. ಇದು ಮಂಗಳವಾರದ Vlog. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇನ್ನು ಇವತ್ತು ಬೆಳಗಿನ ತಿಂಡಿಗೆ ನಾನು ಕುಕುಂಬರ್ ಹಾಕಿ ನೀರು ದೋಸೆ ಮಾಡಿಕೊಂಡಿದ್ದೆ. ಮೊದಲಿಗೆ ಅದರ ಸಿಪ್ಪೆ ಭಾಗವನ್ನು ತಕ್ಕೊಂಡು ನಂತರ ಕಟ್ ಮಾಡಿಕೊಂಡು ಅದರ ಒಳಗಿನ ಬೀಜದ ಭಾಗ ಏನಿರ್ತದೆ ಅದನ್ನು ಕೂಡ ಸ್ವಲ್ಪ ಸ್ವಲ್ಪ ಕಟ್ ಮಾಡಿ ತಕ್ಕೊಂಡು ನಂತರ ಕಟ್ ಮಾಡಿ ರುಬ್ಬಲಿಕ್ಕೆ ಹಾಕಿದ್ದೇನೆ. ಇನ್ನು ನನ್ನ ಮಗ ಎದ್ದೇಳುವಷ್ಟರಲ್ಲಿ ಅವನಿಗೂ ಕೂಡ ಹಾಲು ರೆಡಿ ಮಾಡಿ ಇಟ್ಟೆ. ಹಾಗೆ ನನಗೆ ಒಂದು ಗ್ಲಾಸ್ ಚಹಾ ಕೂಡ ಮಾಡಿ ರೆಡಿ ಮಾಡಿ ಇಟ್ಕೊಂಡೆ. ನಂತರ ತಿಂಡಿ ಎಲ್ಲ ಮುಗಿಸಿ ಹಾಗೆ ಅವನು ಆಟ ಆಡ್ತಾ ಇರಬೇಕಾದ್ರೆ ದಿನದಲ್ಲಿ ಮಿಡ್ಲಲ್ಲಿ ಒಂದು ಸರಿ ಅವನಿಗೆ ಒಂದು ಯಾವುದಾದ್ರೂ ಒಂದು ಫ್ರೂಟ್ಸ್ ಇತ್ತು ಜ್ಯೂಸ್ ಮಾಡಿ ಕೊಡ್ತೇನೆ. ಇವತ್ತು ಆ್ಯಪಲ್ ಜ್ಯೂಸ್ ಮಾಡಿಕೊಳ್ಳುವ ಅಂತ ನಾನಿಲ್ಲಿ ಮೊದಲಿಗೆ ಸ್ವಲ್ಪ ಗೋಡಂಬಿ ಹಾಗೆ ಖರ್ಜೂರ ಸ್ವಲ್ಪ ದ್ರಾಕ್ಷಿನ ಕೂಡ ಸೇರಿಸ್ಕೊಂಡಿದ್ದೇನೆ. ಅವನಿಗೆ ಸಕ್ಕರೆ ಹಾಕಿ ಕೊಡೋದಿಲ್ಲ, ಹಾಗಾಗಿ ಸ್ವಲ್ಪ ಖರ್ಜೂರ ಮತ್ತು ದ್ರಾಕ್ಷಿನೇ ಜಾಸ್ತಿ ಹಾಕ್ಕೊಂಡು ಹಾಗೆ ಹಾಲು ಹಾಕಿ ಅದನ್ನು ನೆನೆಲಿಕ್ಕೆ ಇಟ್ಕೊಂಡೆ. ಅಷ್ಟರಲ್ಲಿ ಇದು ಹಿಟ್ಟು ಕೂಡ ರುಬ್ಬಿಟ್ಕೊಂಡೆ. ಅದನ್ನು ಒಂದು ಪಾತ್ರೆಗೆ ಹಾಕಿ ಉಪ್ಪು ಮತ್ತು ಬೇಕಾದಷ್ಟು ನೀರನ್ನು ಸೇರಿಸಿ ದೋಸೆನ ಕೂಡ ಮಾಡಿಕೊಂಡೆ. ಅಷ್ಟರಲ್ಲಿ ನನ್ನ ಮಗ ಕೂಡ ಎದ್ದ, ಹಾಗೆ ಅವನಿಗೆ ಕೂಡ ಹಾಲು ಕುಡಿಲಿಕ್ಕೆ ಕೊಟ್ಟು ನಂತರ ಹಸ್ಬೆಂಡ್ ಕೂಡ ಬಂದರು. ಹಾಗೆ ತಿಂಡಿ ಕೂಡ ಮಾಡಿದ್ವಿ. ಇದಕ್ಕೆ ನೀರು ದೋಸೆಗೆ ಕಾಂಬಿನೇಷನ್ ಆಗಿ ಕಾಯಿ ಚಟ್ನಿ ಮಾಡಿದ್ದೆ. ಇನ್ನು ಸ್ವಲ್ಪ ಶುಂಠಿ ತುಂಬಾ ಇತ್ತು, ಹಾಗೆಲ್ಲ ಅದನ್ನು ವಾಶ್ ಮಾಡಿ ತೆಗೆದಿಟ್ಕೊಂಡೆ. ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡುವ ಅಂತ. ಇನ್ನು ಅದನ್ನು ಸ್ವಲ್ಪ ತುರಿದು ಡ್ರೈ ರೋಸ್ಟ್ ಮಾಡಿ ಪೌಡರ್ ಮಾಡಿ ಎತ್ತಿಟ್ಕೊಳ್ಳುವ ಅಂತ. ಹಾಗೆ ತುಂಬಾ ಇತ್ತು, ಹಾಗಾಗಿ ಅದನ್ನು ಕೂಡ ವಾಶ್ ಮಾಡಿ ಎಲ್ಲ ಎತ್ತಿಟ್ಕೊಂಡೆ. ಇನ್ನು ಅಷ್ಟರಲ್ಲಿ ಮಧ್ಯಾಹ್ನದ ಅಡಿಗೆ ಎಲ್ಲ ಮಾಡ್ತಾ ಇರಬೇಕಾದ್ರೆ ಎರಡು ಪಾರ್ಸೆಲ್ ಕೂಡ ಬಂತು. ಹಾಗೆ ಅದನ್ನು ಕೂಡ ಓಪನ್ ಮಾಡಿಕೊಂಡೆ. ಒಂದು ಐಸ್ ಕ್ರೀಮ್, ಐಸ್ ಕ್ಯಾಂಡಿ ಎಲ್ಲ ಮಾಡುವಂಥದ್ದು ಸೆಟ್, ಇನ್ನೊಂದು ಆರ್ಟಿಫಿಷಿಯಲ್ ಪ್ಲ್ಯಾಂಟ್ಸ್. ಇನ್ನು ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಬಾಯ್.